ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಭವದವೋಷ್ಣೇನ ತಾತಪ್ಯಮಾನಾನ್ ಭುವಿ ಪರಂ ನಾಥಮಪ್ರೇಕ್ಷಮಾಣಾನ್ ಭುವನಮಾನ್ಯೇನ ಚ ಅನ್ಯೇನ ದೋಷ್ಣಾ ಭವತು ಭೀರ್ಮಾ ಇತಿ ನಃ ಸಾಂತ್ವಯಂತಂ. ಪ್ರಣತವಾನ್ ಪ್ರಾಣಿನಾಂ ಪ್ರಾಣಭೂತಂ ಪ್ರಣತಿಭಿಪ್ರೀಣಯೇ ಪೂರ್ಣಬೋಧಂ. ತಪೋ ವಿದ್ಯಾ ವಿರಕ್ತ್ಯಾದಿ ಸದ್ಗುಣೌಗಾಕರಾನಹಂ ವಾದಿರಾಜಗುರೂನ್ ವಂದೇ ಹಯಗ್ರೀವಪದಾಶ್ರಯಾನ್. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ಅನವದ್ಯಾತ್ಮಚಾರಿತ್ರಂ ವಾದಿಕದ್ಯೋತಭಾಸ್ಕರಂ ವಿದ್ಯಾಮಾನ್ಯಗುರುಂ ವಂದೇ ವಿದ್ಯಾವಿದ್ಯೋತಭಾಸ್ವರಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಜಲಜ್ಯೇಷ್ಠನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಹರಿ ಓಂ ಹರಿ ಓಂ. ಪರಮ ಪವಿತ್ರವಾದಂತಹ ದಾಸಶ್ರೇಷ್ಠರಾದ ಶ್ರೀ Jagannatha Dasaru ಉತ್ತರಾರಾಧನಾ ಮಹೋತ್ಸವ. ಏನವರ ಚರಿತ್ರೆಗಳನ್ನೆಲ್ಲ ಕೇಳಿದ್ದೇವೆ. ಶ್ರೀನಿವಾಸಾಚಾರ್ಯರು ಅವರು ವಿಜಯದಾಸರಿಗೆ ದಾಸರಾದರು, ಜಗನ್ನಾಥ ವಿಠಲ ಅನ್ನುವ ಅಂಕಿತ ಪಡೆದಿದ್ದಾರೆ, ಎಲ್ಲ ಕೇಳಿದ್ದೇವೆ. ಅವರ ಕೃತಿಗಳೆಲ್ಲವೂ ಕೂಡ ಎಷ್ಟು ಅದ್ಭುತ ಅಂದರೆ, ಅವರ ಕೃತಿಗಳನ್ನು ಅನೇಕ ರೀತಿಯಲ್ಲಿ ಹೇಳಲಿಕ್ಕೆ ಬರ್ತದೆ. ಅವರ ಕೃತಿಗಳಲ್ಲಿ ಕೆಲವು ಕಾವ್ಯಗಳನ್ನೇ ಬರೆದಿದ್ದಾರೆ, ಕೆಲವು ಉಗಾಭೋಗಗಳನ್ನು ಬರೆದಿದ್ದಾರೆ, ಕೆಲವು ಸುಳಾದಿಗಳನ್ನು ರಚನೆ ಮಾಡಿದ್ದಾರೆ, ಕೆಲವು ಕಡೆಯಲ್ಲಿ ಪದ್ಯಗಳನ್ನು ರಚನೆ ಮಾಡಿದ್ದಾರೆ. ಹೀಗೆ ಅನೇಕ ಕವಲಾಗಿ ಅವರ ಸಾಹಿತ್ಯ ಎನ್ನುವಂತಹದ್ದು ಹರಿದಿದೆ.
ಅದರಲ್ಲಂತೂ ಬಹಳ ಪ್ರಸಿದ್ಧವಾದದ್ದು, ಅವರ ಗ್ರಂಥಗಳಲ್ಲೇನೇ ಒಂದು ಮೇರುಕೃತಿ ಅಂತ ಇರುವಂತಹದ್ದು ಹರಿಕಥಾಮೃತ ಸಾರ. ಈ ಹರಿಕಥಾಮೃತ ಸಾರ ಒಟ್ಟು ನೀವು ಎಲ್ಲ ಇಡೀ ಹರಿಕಥಾಮೃತ ಸಾರದ ಎಲ್ಲ ಭಾಗಗಳನ್ನು ಕೂಡ ತೆರೆದು ತೆರೆದು ನೋಡಿದರೆ ಎಲ್ಲ ಕಡೆಯಲ್ಲೂ ಕೂಡ ತತ್ವಭೂಯಿಷ್ಠವಾಗಿದೆ. ಒಂದು ಮಾತಲ್ಲಿ ಹೇಳಬೇಕು ಅಂದರೆ, ಯಾವ ಸಾಹಿತ್ಯದಲ್ಲೂ ಕೂಡ ಇಷ್ಟು ತತ್ವಗಳನ್ನು, ಪ್ರಮೇಯಗಳನ್ನು ಒಳಗೊಂಡ ಒಂದು ಗ್ರಂಥ ಅಂತ ಇಲ್ಲವೇ ಇಲ್ಲ. ಒಂದು ಗ್ರಂಥ ಅಂತ ನೀವು ಸಂಸ್ಕೃತ ಸಾಹಿತ್ಯದಲ್ಲಿ ಹುಡುಕಿದರೂ ಕೂಡ ಎಲ್ಲ ತತ್ವಗಳನ್ನು ಕೂಡ ಒಂದು ಕಡೆ ಸೇರಿಸಿರುವಂಥ ಒಂದು ಗ್ರಂಥ ಯಾವುದಿದೆ ಹೇಳ್ರಿ ಅಂದರೆ ಸಂಸ್ಕೃತದಲ್ಲಿ ಯಾವುದು ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಯಾಕೆಂದರೆ ಆಚಾರ್ಯರು ಕೂಡ ಭಾಗವತ ತಾತ್ಪರ್ಯದಲ್ಲಿ ಒಂದಷ್ಟು ಹೇಳಿದ್ದಾರೆ, ಮತ್ತು ತಾತ್ಪರ್ಯ ನಿರ್ಣಯದಲ್ಲಿ ಒಂದಷ್ಟು ಹೇಳಿದ್ದಾರೆ, ಉಪನಿಷತ್ತು ಭಾಷ್ಯಗಳಲ್ಲಿ ಒಂದಷ್ಟು ಹೇಳಿದ್ದಾರೆ, ಬೇರೆ ಬೇರೆ ಕಡೆಯಲ್ಲಿದ್ದಾರೆ. ಎಲ್ಲ ಸಂಗ್ರಹ ಮಾಡಿ ಒಂದು ಕಡೆ ಹೇಳ್ರಿ ಅಂತಂದು ಹೇಳಿರುವಂಥ ಒಂದು ಗ್ರಂಥ ಅಂತ ಹೇಳಿದರೆ ಯಾವುದಿದೆ ಅಂದರೆ ಸಂಸ್ಕೃತ ಸಾಹಿತ್ಯದಲ್ಲೂ ಇಲ್ಲ ಅಂತದ್ದು. ಅಂಥ ಏಕಮಾತ್ರ ಗ್ರಂಥ ಅಂತ ಇದ್ದರೆ ಅದು ಕನ್ನಡದ ಹರಿಕಥಾಮೃತ ಸಾರ ಎನ್ನುವಂಥ ಗ್ರಂಥ. ಅಂಥ ತತ್ವಭೂಯಿಷ್ಠವಾದ ಪ್ರಮೇಯಗಳನ್ನೆಲ್ಲ ಒಳಗೊಂಡಿರುವಂಥ ದಿವ್ಯವಾದಂಥ ಗ್ರಂಥ ಇದು ಅಂತ ಹೇಳ್ತಾರೆ. ಅದರಲ್ಲಿ ನಾನು ಬಹಳ ಕ್ಲಿಷ್ಟವಾದ ವಿಷಯಗಳನ್ನೇನು ಹೇಳೋದಿಲ್ಲ, ಮೇಲ್ನೋಟಕ್ಕೆ ಅರ್ಥ ಆಗುವಂಥ ವಿಷಯಗಳನ್ನೇ ಹೇಳ್ತೇನೆ. ಯಾಕೆಂದರೆ ಭಗವಂತನ ನಾಮಸ್ಮರಣೆ ಮಾಡೋರಿಗೆ ಇಲ್ಲಿ ತನಕಲೂ ಕೂಡ ಒಂದು ಪ್ರದಕ್ಷಿಣೆ ಮಾಡುವಾಗ ಅಷ್ಟೊಂದು ಹಾಡುಗಳನ್ನೆಲ್ಲ ಹೇಳಿದರು. ಆ ಹಾಡೆಲ್ಲ ಹೇಳಿದ್ದೀರಾದ್ರಿಂದಾಗಿ ಎಲ್ರಿಗೂ ಕೂಡ ಭಗವಂತನ ನಾಮಸ್ಮರಣೆಯ ಮಹಿಮೆ ಗೊತ್ತಾಗಬೇಕು. ಪರಮಾತ್ಮನ ನಾಮಸ್ಮರಣೆಗೆ ಎಷ್ಟು ಮಹಿಮೆ ಇದೆ ಅಂತನ್ನೋದನ್ನು ಪರಮಾತ್ಮ ಕರುಣಾಮಯಿಯವನು ಭಗವಂತ, ಕಾರುಣ್ಯ, ಆ ಕಾರುಣ್ಯದಿಂದ ಎಷ್ಟು ಅನುಗ್ರಹ ಮಾಡ್ತಾನೆ ಅನ್ನೋದನ್ನು ಹೇಳ್ತಾರೆ. ಭಾಗವತದಲ್ಲಿ 12ನೇ ಸ್ಕಂದದಲ್ಲಿ ಒಂದು ಮಾತು ಬರ್ತದೆ, ಕಲೇರ್ ದೋಷನಿಧೇರ್ ರಾಜನ್ ಅಸ್ತಿಹ್ಯೇಕೋ ಮಹಾನ್ ಗುಣಃ ಕೀರ್ತನಾದೇವ ಕೃಷ್ಣಸ್ಯ ಮುಕ್ತಬಂಧ ಪರಂ ವ್ರಜೇತ್ ಅಂತ ಹೇಳ್ತಾರೆ. ಕಲಿ ಕಲಿ ಅಂದರೆ ಕಲಿಯುಗ ಏನಿದೆ ಅಲ್ವಾ, ಕಲಿಯುಗದಲ್ಲಿ ಏನಿದೆ ಅಂತ ಕೇಳಿದರೆ ಬರೀ ದೋಷಗಳೇ ಇದ್ದಾವಂತ. ಕಲಿಯುಗದಲ್ಲಿ ಗುಣ ಇಲ್ಲೇ ಇಲ್ಲ. ಎಲ್ಲಿ ನೋಡಿದರೂ ಕೂಡ ಕಲಿಯ ಪ್ರಭಾವಕ್ಕೊಳಗಾಗಿ ಯಾರನ್ನು ಹ್ಯಾಗೆ ತುಳಿಲಿ, ಯಾರಿಗೇನು ಮೋಸ ಮಾಡಲಿ, ಯಾರಿಗೇನು ವಂಚನೆ ಮಾಡಲಿ, ಇವ್ರ ಮೇಲೆ ಬರ್ತಿದ್ದಾರಲ್ಲ ಇವ್ರನ್ನ ಹ್ಯಾಗೆ ತುಳಿಲಿ, ಇದೇ ಯೋಚನೆ ಬರ್ತಿರ್ತದಷ್ಟೆ. ಯಾವತ್ತೂ ಕೂಡ ನಾವು ಆತ್ಮೋದ್ಧಾರವನ್ನು ಮಾಡಿಕೊಳ್ಬೇಕು ಅನ್ನೋ ಯೋಚನೆ ಬರೋದೇ ಇಲ್ಲ. ಬರೀ ಯಾವಾಗಲೂ ಕೂಡ ಇನ್ನೊಬ್ಬರ ಬಗ್ಗೆನೇ, ಇನ್ನೊಬ್ಬರನ್ನ ತುಳಿಯೋದ್ರ ಬಗ್ಗೆನೇ ಯೋಚನೆ ಬರ್ತಿರ್ತದೆ. ಆದರೂ ಇದರಲ್ಲೊಂದು ಅಸ್ತಿಹ್ಯೇಕೋ ಮಹಾನ್ ಗುಣ, ಈ ಕಲಿಯುಗದಲ್ಲೂ ಕೂಡ ಇಂಥ ದೋಷಗಳು ತುಂಬಿದ್ರೂ ಕೂಡ ಒಂದೇ ಒಂದು ಗುಣ ಇದೆ ಅಂತಿದ್ರಲ್ಲಿ, ಒಂದೇ ಒಂದು ಗುಣ ಇದೆ. ಯಾವುದದು ಗುಣ ಅಂತ ಹೇಳಿದರೆ, ಕೀರ್ತನಾದೇವ ಕೃಷ್ಣಸ್ಯ ಮುಕ್ತಬಂಧ ಪರಂ ವ್ರಜೇತ್ ಅಂತ. ಕೀರ್ತನಾದೇವ ಕೃಷ್ಣಸ್ಯ, ಭಗವಂತನ ಕೀರ್ತನೆ ಮಾಡೋದಿದೆಯಲ್ಲ, ದೇವರನ್ನ ಕೃಷ್ಣ ಅಂತ ಗಟ್ಟಿಯಾಗಿ ಒಂದು ಸರ್ತಿ ಕರೆದ್ವಿ ಅಂತಾದರೆ ಮುಕ್ತಬಂಧ ಪರಂ ವ್ರಜೇತ್, ಭಕ್ತಿಯಿಂದ ಕರೆದು ಬಿಟ್ಟರೆ ಪರಮಾತ್ಮ ಮೋಕ್ಷವನ್ನೇ ಕೊಟ್ಟು ಬಿಡ್ತಾನಂತೆ. ಅಂತ ಗುಣ ಎನ್ನುವಂತಹದ್ದು ಈ ಕಲಿಯುಗದಲ್ಲಿ. ಬೇರೆ ಯುಗಗಳಲ್ಲಿ ನಾಮಸ್ಮರಣೆ ಮಾಡಬಹುದು, ಆದರೆ ಕಲಿಯುಗದಲ್ಲಿ ಮಾಡಿದ ನಾಮಸ್ಮರಣೆ ಇದೆಯಲ್ಲ, ಭಕ್ತಿಯಿಂದ ಒಂದು ಸರ್ತಿ ಕೇಶವ ಅಂತಂದ್ರೆ ಸಾಕಂತೆ, ವಿಠಲ ಎಂದೆನಲು ಅಂತ ಹೇಳ್ತಾರಲ್ಲ, ಒಂದು ಸರ್ತಿ ಭಕ್ತಿಯಿಂದ ತನ್ಮಯತೆಯಿಂದ ವಿಠಲ ಅಂತ ಕರೆದ ಕೂಡಲೇನೆ ನಮ್ಮನ್ನು ಉದ್ಧಾರ ಮಾಡಿಬಿಡ್ತಾನೆ. ಎಲ್ಲ ಬಂಧನಗಳನ್ನು ಕಳಚಿ ಪರಮಾತ್ಮ ಉದ್ಧಾರ ಮಾಡುತ್ತಾನೆ. ಆ ರೀತಿ ಉದ್ಧಾರ ಮಾಡಿದ್ದಕ್ಕೆ ಹೇಗೆ ಅವನನ್ನು ಇಂಥ ಧ್ಯಾನ ಮಾಡಬೇಕು, ಅವನ ನಾಮಸ್ಮರಣೆ ಮಾಡಬೇಕು ಅಂದರೆ ಹೆಂಗೆ ಮಾಡಬೇಕು? ಹೆಂಗೆ ಮಾಡಬೇಕು ಅಂತಂದರೆ ಅಂದ್ರೆ ಅರ್ಥ ಏನು? ಮಲ್ಕೊಂಡು ಮಾಡಬೇಕು, ಕೂತ್ಕೊಂಡು ಮಾಡಬೇಕು, ಅಥವಾ ಓಡಾಡ್ಕೊಂಡು ಮಾಡಬೇಕು, ಅಥವಾ ಕುಣಿತಾ ಕುಣಿತಾ ಮಾಡಬೇಕು, ಹೆಂಗೆ ಮಾಡಬೇಕು? ಹೆಂಗೆ ಬೇಕಾದರೂ ಮಾಡಿರಿ, ಆದರೆ ಭಕ್ತಿಯಿಂದ ಮಾಡಿರಿ ಅಷ್ಟು. ಹೆಂಗೆ ಬೇಕಾದರೂ ಮಾಡಿರಿ. ಮಲಿಗೆ ಮಾಡ್ತೀರಾ ಮಾಡಿರಿ, ಆಗಲೂ ದೇವರು ಕೇಳ್ಕೊಳ್ತಾನಂತೆ. ನನ್ನ ಭಕ್ತರು ಹೇಳ್ತಿದ್ದಾರೆ, ನನ್ನನ್ನು ಹಾಡ್ತಿದ್ದಾರೆ, ನನ್ನ ಕೀರ್ತನೆ ಮಾಡ್ತಿದ್ದಾರೆ ಅಂತ ಮಲಿಗೆ ಹೇಳಿದರೂ ಬರ್ತಾನಂತೆ, ಕೂತು ಹೇಳಿದರೂ ಬರ್ತಾನಂತೆ ದೇವರು ಅನುಗ್ರಹ ಮಾಡಲಿಕ್ಕೆ ಅಂತ. ಅದನ್ನೇ ದಾಸರು ಹೇಳ್ತಾರೆ. ಮಲಗಿ ಪರಮಾದರದಿ ಪಾಡಲು ಕುಳಿತು ಕೇಳುವ, ಕುಳಿತು ಪಾಡಲು ನಿಲುವ ನಿಂತರೆ ನಲಿವ ನಲಿದರೆ ಒಲಿವೆ ನಿಮಗೆಂಬ. ಸುಲಭನೋ ಹರಿ ತನ್ನವರ ನರಗಳಿಗೆ ಬಿಟ್ಟಗಲನುರ ಮಾಧವ ನೊಲಿಸಲರಿಯದೆ ಪಾಮರರು ಬಳಲುವರು ಭವದೊಳಗೆ. ಇವನನ್ನು ಒಲಿಸ್ಕೊಳ್ಳಿಕ್ಕೆ ಗೊತ್ತಿಲ್ಲ ಅಷ್ಟೆ. ಮಲಗಿ ಪರಮಾದರದಿ ಪಾಡಲು ಕುಳಿತು ಕೇಳುವ, ಯಾರು ಬೇಕಾದರೂ ಕೂಡ ಹಾಡ್ರಿ. ಯಾರು ಹಾಡಿದರು? ಭೀಷ್ಮಾಚಾರ್ಯ ಮಾಡಿದ್ದು ಅದೇ ಕೆಲಸ. ಮಲ್ಕೊಂಡೇ ವಿಷ್ಣು ಸಹಸ್ರನಾಮವನ್ನು ಹೇಳಿದ್ದವರು ಭೀಷ್ಮಾಚಾರ್ಯರು. ಅವರು ಶರಪಂಜರದಲ್ಲಿ ಮಲಗಿದ್ರಂತವ್ರು. ಮಲಗಿದಾಗಲೇನೆ ಹೇಳಿತ್ತು ವಿಷ್ಣು ಸಹಸ್ರನಾಮವನ್ನು. ಅವರು ಮಲಗಿ ಪರಮಾದರದಿ ಪಾಡಲು ಕುಳಿತು ಕೇಳುವ, ಪಕ್ಕದಲ್ಲೇ ಕೃಷ್ಣ ಬಂದು ಕೂತುಕೊಂಡು ಕೇಳ್ತಾ ಇದ್ನಂತೆ. ಚೆನ್ನಾಗಿ ಹೇಳ್ತಿದ್ದೆ, ಹೇಳು, ಮುಂದುವರಿಸು ಮುಂದುವರಿಸು ಅಂತಿದ್ನಂತೆ. ಆ ರೀತಿ ಮಲಗಿ ಪರಮಾದರದಿ ಪಾಡಲು ಕುಳಿತು ಕೇಳುವ. ಇನ್ನು ತಂದೆ ತಾಯಿಗಳ ಸೇವೆ ಮಾಡಬೇಕು ಅಂತ ಪುಂಡಲೀಕ ಅವರ ತಂದೆ ಕಾಲು ಒತ್ತುತ್ತಾ ಇದ್ನಂತೆ. ಕಾಲು ಒತ್ತುಕೊಂಡು ತಾಯಿ ಸೇವೆ ಮಾಡಿಕೊಂಡು ಕೂತ್ಕೊಂಡಿದ್ದಾನೆ. ಇದ್ದಕ್ಕಿದ್ದಾಗೆ ಭಗವಂತ ಬಂದ ಮನೆ ಮುಂದೆ. ಮನೆ ಮುಂದೆ ಬಂದು ಬಾರೋ ಹೊರಗೆ ಕಾಯ್ತಿದ್ದೀನಿ ಅಂತ ಕರೆದ್ರೆ ಮನೆ ಒಳಗಿಂದಲೇ ಒಂದು ಇಟ್ಟಿಗೆ ಬಿಸಾಕಿದ್ನಂತೆ. ಬಿಸಾಕಿ ಅಲ್ಲಿ ನಿಂತ್ಕೊಂಡಿರೋ ಬರ್ತೀನಿ ಅಂತ ಹೇಳಿದ್ನಂತೆ. ಅವನು ಕೂತ್ಕೊಂಡು ತಂದೆ ತಾಯಿ ಸೇವೆ ಅಂದರೆ ಏನು, ಅದರಲ್ಲೂ ಕೂಡ ಅಂತರ್ಯಾಮಿಯಾದ ಭಗವಂತನ ಸೇವೆ ಮಾಡ್ತಾ ಇದ್ದೇನೆ ಅಂತ ದೇವರ ಕೀರ್ತನೆ ಮಾಡ್ತಿದ್ನಂತೆ. ಆದ್ದರಿಂದ ಕುಳಿತು ಪಾಡಲು ನಿಲುವ, ಅವನ ಮನೆ ಮುಂದೆನೇ ಬಂದು ನಿಂತುಕೊಂಡಿದ್ನಂತೆ ಭಗವಂತ, ನಿಂತೇ ಬಿಟ್ಟಿದ್ದಾನೆ.
ನಿಂತರೇ ನಲಿವ, ನಿಂತು ಸ್ತೋತ್ರ ಮಾಡಿದರೆ ಭಗವಂತ ಕುಣಿದು ಬಿಡ್ತಾನಂತೆ. ಅದಕ್ಕೆ ನಿದರ್ಶನ ಏನು ಅಂದರೆ, ಪ್ರಹ್ಲಾದರಾಜರು ನಿಂತು ಭಗವಂತನ ಸ್ತೋತ್ರ ಮಾಡ್ತಾ ಇದ್ದರೆ ಕಂಬ ಒಡ್ಕೊಂಡು ನರ್ತನೆ ಮಾಡಿಕೊಂಡು ಬಂದಂತೆ ಪರಮಾತ್ಮ. ನರ್ತನೆ ಮಾಡಿಕೊಂಡು ಬಂದು ಪ್ರಹ್ಲಾದನಿಗೆ ಅನುಗ್ರಹ ಮಾಡಿದ. ನಿಂತರೇ ನಲಿವ, ನಿಂತು ದೇವರ ಸ್ತೋತ್ರ ಮಾಡಿದರೆ ಭಗವಂತ ನಲಿದು ಭಕ್ತರಿಗೆ ಅನುಗ್ರಹ ಮಾಡುತ್ತಾನೆ. ಸುಲಭನೋ ಹರಿ, ಪರಮಾತ್ಮ ಅತ್ಯಂತ ಸುಲಭ. ಅವನನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಗೊತ್ತಿಲ್ಲ ನಮಗೆ, ಅವನನ್ನು ಹೇಗೆ ಒಲಿಸ್ಕೊಳ್ಬೇಕು ಅಂತ ಗೊತ್ತಿಲ್ಲ ನಮಗೆ. ಆದ್ದರಿಂದಾಗಿ ಒಲಿಸ್ಕೊಳ್ಳಿಕ್ಕೆ ಗೊತ್ತಿಲ್ಲದೇ ಇದ್ದವರಿಗೆ ಸುಲಭ ನೋ ಹರಿ, ಇಂಗ್ಲೀಷಿನ ನೋ ಇಟ್ಟುಕೊಳ್ಬೇಕು. ಆದರೆ ಯಾರಿಗೆ ಒಲಿಸ್ಕೊಳ್ಳಿಕ್ಕೆ ಗೊತ್ತಿದೆಯೋ ಅವರಿಗೆ ಕನ್ನಡದ ನೋ, ಸುಲಭನೋ ಹರಿ, ಭಗವಂತ ಅತ್ಯಂತ ಸುಲಭವಾಗಿ ಸಿಕ್ಕಿಬಿಡ್ತಾನಂತೆ ಪರಮಾತ್ಮ. ಆದ್ದರಿಂದ ಅವನನ್ನು ಹಾಗರ್ಥ ಮಾಡಿಕೊಂಡು, ಯಾಕೆಂದ್ರೆ ಎಲ್ಲಿ ತನಕ ಬರೀ ಭೀಷ್ಮ ಮಾತ್ರ ಅಲ್ಲ, ಲಕ್ಷ್ಮೀದೇವಿನೂ ಕೂಡ ಹಾಗೆ ಮಾಡ್ತಾಳಂತೆ. ಲಕ್ಷ್ಮೀದೇವಿ ಭಗವಂತನನ್ನ ಯಾವಾಗ ಈ ಪ್ರಳಯ ಕಾಲದಲ್ಲಿ ಪರಮಾತ್ಮ ಮಲಗಿರ್ತಾನಂತೆ. ದೇವರು ಪ್ರಳಯ ಕಾಲದಲ್ಲಿ ಮಲಗಿದಾಗ ಮತ್ತೆ ಬ್ರಹ್ಮನ ಪ್ರಳಯ ಎಲ್ಲ ಮುಗಿದ ಮೇಲೆ ದೇವರು ಹೇಳ್ತಾನಂತೆ. ದೇವರು ಹೇಳೋಕ್ಕಿಂತ ಮೊದಲು ಲಕ್ಷ್ಮೀದೇವಿ ಎದ್ದಿರ್ತಾಳಂತೆ. ಒಟ್ಟು ಬ್ರಹ್ಮಮಾನದ 100 ವರ್ಷ ಭಗವಂತ ಮಲಗ್ತಾನೆ ಪ್ರಳಯ ಕಾಲದಲ್ಲಿ. ಆ ಪ್ರಳಯದಲ್ಲಿ ಯಾರೂ ಇಲ್ಲ, ತನ್ನ ಹೆಂಡತಿ ಜೊತೆಗೆ ಹಾಯಾಗಿರ್ತಾನಂತೆ. ಬೊಮ್ಮನ ಪ್ರಳಯದಲ್ಲಿ ತನ್ನರಸಿಯೊಡಗೂಡಿ ಸುಮ್ಮಾನದಿಂದ ಮಲಗೀಪ, ನಮ್ಮ ನಾರಾಯಣಗೂ ಈ ರಮ್ಯೆ ಗಡಿಗಡಿಗೂ ಜನ್ಮವೆಂಬುವುದು ಅವತಾರ. ಭಗವಂತ ತನ್ನರಸಿಯೊಡಗೂಡಿ ಸುಮ್ಮಾನದಿಂದ ಆನಂದದಿಂದ ಮಲಗಿರ್ತಾನೆ ದೇವರು. ಆಗ 87.5 ವರ್ಷಕ್ಕೆ ನಮ್ಮ ದುರ್ಗಮ್ಮಗೆ ಎಚ್ಚರ ಅಂತ ಹೇಳ್ತಾರೆ. 87.5 ವರ್ಷ ಆದಾಗ ಲಕ್ಷ್ಮಿ ಎದ್ದು ಬಿಡ್ತಾಳಂತೆ. ಎದ್ದು ಏನು ಮಾಡ್ತಾಳಂತೆ, ಭಗವಂತನನ್ನ ಎಬ್ಬಿಸ್ಲಿಕ್ಕೆ ಅಂತ ಎಲ್ಲ ತಯಾರಿ ಮಾಡಿಕೊಂಡು ಪರಮಾತ್ಮನ ಎದುರಲ್ಲಿ ಬಂದು ವೇದ ಮಂತ್ರಗಳಿಂದ ಹಾಡಿ ಭಗವಂತನಿಗೆ ಸುಪ್ರಭಾತವನ್ನು ಹೇಳಿ ಎಬ್ಬಿಸ್ತಾಳಂತೆ ಲಕ್ಷ್ಮೀದೇವಿ. ಭಗವಂತ ಮಲಗಿರ್ತಾನೆ, ಮಲಗಿದ ಪರಮಾತ್ಮನನ್ನ ವೇದದಿಂದ ಹಾಡಿ ಎಬ್ಬಿಸಿದಾಗ ಭಗವಂತ ಕೂತ್ಕೊಂಡು, ಎಷ್ಟು ಚೆನ್ನಾಗಿ ಹೇಳ್ತೀಯಲ್ಲ ವೇದ ಮಂತ್ರ ಲಕ್ಷ್ಮಿ, ಇನ್ನೂ ಹೇಳಿ ಕೇಳ್ತೀನಿ ಅಂತ ಕೂತ್ಕೊಂಡು ಹೇಳ್ತಾನಂತೆ ದೇವರು. ಕೂತ್ಕೊಂಡ್ಬಿಡ್ತಾನಂತೆ ಪರಮಾತ್ಮ, ಎದ್ದು ಕೂತ್ಕೊಳ್ತಾನಂತೆ, ಕುಳಿತು ಕೇಳುವ ಭಗವಂತ ಅಂತ. ಇಲ್ಲೆಲ್ಲಿ ಹೇಳಿದ್ದಾರೆ ದಾಸರ ಪದ್ಯದಲ್ಲಿ ಅದು ಇಲ್ಲಲ್ವಾ ಅಂದರೆ ಸ್ವಲ್ಪ ಪದಚ್ಛೇದ ಬದಲು ಮಾಡ್ಕೋಬೇಕಷ್ಟೆ. ಮಲಗಿ ಪರಮಾದರದಿ ಪಾಡಲು, ಮಲಗಿ ಪರಮಾದರದಿ ಅನ್ನೋದನ್ನು ಸ್ವಲ್ಪ ಬಿಡಿಸ್ಕೊಳ್ಳಿ. ಹೇಗೆ ಅಂದರೆ ಮಲಗಿ ಪರಮಾದರದಿ ಅಲ್ಲ, ಮಲಗಿಪ ಅಲ್ಲಿಗೆ ನಿಲ್ಲಿಸ್ಕೊಳ್ಳಿ. ಮಲಗಿಪ, ಮಲಗಿಪ ಅಂದರೆ ಮಲಗಿದಂಥ ಭಗವಂತನನ್ನ ರಮಾದರದಿ ಪಾಡಲು, ರಮಾದೇವಿ ಲಕ್ಷ್ಮೀದೇವಿ ಆದರದಿಂದ ಹಾಡಿದರೆ ಕುಳಿತು ಕೇಳುವ ಕುಳಿತು ಕೇಳ್ತಾನಂತೆ ಭಗವಂತ. ಎದ್ದು ಕೂತ್ಕೊಂಡು ಎಷ್ಟು ಚೆನ್ನಾಗಿ ಹೇಳ್ತಿ ಲಕ್ಷ್ಮೀ ನೀನು ಅಂತ ಕೇಳಿ ಆನಂದವನ್ನು ಪಡ್ತಾನಂತೆ ಭಗವಂತ. ಲಕ್ಷ್ಮೀ ಹೇಳಿದರೂ ಅಷ್ಟೇ ಆನಂದ ಅವನಿಗೆ, ನಾವು ಹಾಡಿದರೂ ಅಷ್ಟೇ ಆನಂದ ಅಂತೆ ಭಗವಂತನಿಗೆ. ಅಂದರೆ ತನ್ನ ಭಕ್ತರಾದವರು ಏನು ಮಾಡಿದರೂ ನನ್ನನ್ನು ಕೊಂಡಾಡಿದರೆ ಸಾಕು, ನಾನು ಆನಂದ ಪಡ್ತೇನೆ ಅಂತ ಪರಮಾತ್ಮ ಆನಂದ ಪಡ್ತಾನಂತೆ. ಅದನ್ನು ದಾಸರೇ ಹೇಳುತ್ತಾರೆ. ಯಾವ ರೀತಿ ಈ ತಾಯಿಯಾದವಳು ಮಗು ಏನೋ ಒಂದು ತನ್ನ ತೊದಲು ನುಡಿಯಲ್ಲಿ ಏನೋ ಒಂದು ಸ್ತೋತ್ರ ಕಲಿತದೆ, ಆ ಸ್ತೋತ್ರವನ್ನು ತಂದೆ ಭಾಷೆಯಲ್ಲಿ ಏನಾದರೂ ಹೇಳಿತು ಅಂದರೆ ತಾಯಿಗೆ ಎಷ್ಟು ಆನಂದ ಅಂತೀರಿ. ಅಯ್ಯೋ ನನ್ನ ಕಂದ ಎಷ್ಟು ಚೆನ್ನಾಗಿ ಹೇಳ್ತೀಯಲ್ಲೋ ಸ್ತೋತ್ರವನ್ನು ಅಂತ ಅದನ್ನು ಮುದ್ದಾಡಿದ್ದೇ ಮುದ್ದಾಡಿತ್ತು. ಹಾಗೆ ಭಗವಂತನೂ ಕೂಡ ಬಾಲಕನು ಕಲಭಾಷೆ ಜನನಿಯು ಕೇಳಿ ಸುಖ ಪಡುವಂತೆ ಲಕುಮಿ ಲೋಲ ಭಕುತರು ಮಾಡುತಿಹ ಸಂಸ್ತುತಿಗೆ ಹಿಗ್ಗುವನು. ತಾಳ ತನ್ನವರಲ್ಲಿ ಮಾಡುವ ಹೇಳನವ ಹೆತ್ತೈವ ವಿದುರನ ಆಲಯದಿ ಪಾಲುಂಡು ಕುರುಪನ ಮಾನವನೇ ಕೊಂದ. ಎಷ್ಟು ಅದ್ಭುತ! ಬಾಲಕನ ಕಲಭಾಷೆ ಜನನಿಯು ಕೇಳಿ ಸುಖ ಪಡುವಂತೆ ಅಂತ. ಮಕ್ಕಳು ಹಾಡಿದಾಗ ಜನನಿ ತಾಯಿ ಅದನ್ನು ಕೇಳಿ ಎಷ್ಟು ಚೆನ್ನಾಗಿ ಹಾಡ್ತೀಯಲ್ಲ ಕೂಸು ಅಂತ ಅದನ್ನು ಮುದ್ದಾಡ್ತಾಳಂತೆ. ಹಾಗೆ ಮುದ್ದಾಡುವಂತೆ ಭಗವಂತನೂ ಕೂಡ ಲಕುಮಿ ಲೋಲ ಭಕುತರು ಮಾಡುತಿಹ ಸಂಸ್ತುತಿಗೆ ಹಿಗ್ಗುವನು. ಮಾಡುವಂಥ ಸ್ತೋತ್ರವನ್ನು ಕೇಳಿ ಆನಂದ ಪಡ್ತಾನಂತೆ ಪರಮಾತ್ಮ, ಆನಂದ ಪಡ್ತಾನೆ ಭಗವಂತ. ಆನಂದದಿಂದಾಗಿ ಅವರಿಗೆ ಅನುಗ್ರಹ ಮಾಡುತ್ತಾನಂತೆ. ಎಷ್ಟು ಅನುಗ್ರಹ ಅಂದರೆ, ತಾಳ ತನ್ನವರಲ್ಲಿ ಮಾಡುವ ಹೇಳನವ ಹೆದ್ದೈವ. ತನ್ನವರಿಗೇನಾದರೂ ಅವಮಾನ ಆದರೆ ಮಾತ್ರ ಸಹಿಸೋದಿಲ್ಲಂತ. ಎಷ್ಟರ ಮಟ್ಟಿಗೆ ಅಂದರೆ, ತನ್ನವರಿಗೆ ಅವಮಾನ ಮಾಡಿದ್ಯಾರು ಅಂದರೆ ಈ ಅಯೋಗ್ಯ ದುರ್ಯೋಧನ ಮಾಡಿದ. ದುರ್ಯೋಧನ ಎಷ್ಟು ಅವಮಾನ ಮಾಡಿದ, ದ್ರೌಪದಿ ದೇವಿಯರನ್ನ ಸಭೆಯಲ್ಲಿ ಕರೆಸಿ ಅವಮಾನ ಮಾಡಿದ, ಪರಮ ದೊಡ್ಡ ಅವಮಾನ. ಆದರೆ ಆ ಕಾಲದಲ್ಲಿ ಮಾತನಾಡಿದ ವ್ಯಕ್ತಿ ಅಂತಿದ್ರೆ ಒಬ್ಬನೇ ಒಬ್ಬ ವಿದುರ ಮಾತ್ರ ಮಾತಾಡಿದ್ನಂತೆ. ಇದು ತಪ್ಪು ಅಂತ ಪ್ರತಿಭಟನೆ ಮಾಡಿದವನು ಅವನೊಬ್ಬನೇ. ಆದ್ದರಿಂದ ಕೃಷ್ಣ ಸಂಧಾನಕ್ಕೆ ಅಂತ ಹೋಗ್ತಾನೆ. ಸಂಧಾನಕ್ಕೆ ಅಂತ ಹೋದಾಗ ಕೃಷ್ಣ ಪರಮಾತ್ಮ ಹೋದ. ಈ ದುರ್ಯೋಧನ ತನ್ನ ಮನೆಯಲ್ಲಿ ಕಾದು ಕೂತಿದ್ನಂತೆ, ಕಾದು ಕೂತ್ಕೊಂಡಿದ್ದ. ಈ ಕೃಷ್ಣ ಬರ್ತಾನೆ, ನಮ್ಮನೆಗೆ ಊಟಕ್ಕೆ ಬರ್ತಾನೆ, ಅಡಿಗೆ ಮಾಡಿಸೋಣ ಅಂತ ಭಾರೀ ವೈಭವದ ಅಡಿಗೆ ಮಾಡಿಸಿದ್ನಂತೆ. ಈ ಕೃಷ್ಣ ಹೋದ ಕೂಡಲೇನೆ ಇವನು ಕರೆದ, ನಮ್ಮನೆಗೆ ಬಂದ್ಬಿಡು ಊಟಕ್ಕೆ ಅಂತಂದರೆ ಕೃಷ್ಣ ಹೇಳ್ತಾನೆ, ಸಂಪ್ರೀತಿ ಭೋಜ್ಯಾನಿ ಅನ್ನಾನಿ. ಯಾವತ್ತೂ ಕೂಡ ಒಬ್ಬ ಪ್ರೀತಿ ಪಾತ್ರನಾದವನ ಮನೆಯಲ್ಲಿ ಊಟ ಮಾಡಬೇಕಂತೆ. ಪ್ರೀತಿಯಿಂದ ಕರೆದಿರ್ತಾನೆ ಅಂತ ಅವನ ಮನೆಗೆ ಹೋಗಬೇಕು, ಊಟ ಮಾಡಬೇಕು. ಆದರೆ ಯಾರು ಪ್ರೀತಿ ಪಾತ್ರರಲ್ವೋ ಅವ್ರ ಮನೆಗೆ ಊಟಕ್ಕೆ ಹೋಗಬಾರ್ದು ಅಂತ ಹೇಳ್ತಾರೆ. ಅವ್ರ ಮನೆಗೆ ಊಟಕ್ಕೆ ಹೋಗಬಾರ್ದಂತೆ. ದ್ವಿಷದನ್ನಂ ನ ಭೋಕ್ತವ್ಯಂ ದ್ವಿಷಂತಂ ನೈವ ಭೋಜಯೇತು ಅಂತಾನೆ ಕೃಷ್ಣ. ನಚ ಸಂಪ್ರೀಯಸೇ ರಾಜನ್, ನೀನು ನನಗೆ ಪ್ರೀತಿ ಪಾತ್ರನಲ್ಲ, ನನ್ನ ದ್ವೇಷಿ ನೀನು ಅಂತ.
ಅವನು ಕೇಳ್ದ, ಅಲ್ಲೋ ಕೃಷ್ಣ, ನಿನ್ನನ್ನು ಯಾವಾಗೋ ದ್ವೇಷ ಮಾಡಿ ನಾನು ಅಂತಂದರೆ, ಅದಕ್ಕೆ ಕೃಷ್ಣ ಹೇಳ್ತಾನೆ, ಪಾಂಡವಾನ್ ದ್ವಿಷಸೇ ರಾಜನ್ ಮಮ ಪ್ರಾಣಾಹಿ ಪಾಂಡವಾಹ. ಪಾಂಡವಾನ್ ದ್ವಿಷಸೆ, ನೀನು ಪಾಂಡವರ ದ್ವೇಷ ಮಾಡಲಿಲ್ವೇನೋ? ಪಾಂಡವರು ನನ್ನ ಪ್ರಾಣ ಕಣೋ, ಅಂಥವ್ರನ್ನ ದ್ವೇಷ ಮಾಡಿದೆಲ್ಲ, ಆದ್ರಿಂದ ನಿಮ್ಮ ಮನೇಲಿ ಊಟ ಮಾಡಲ್ಲ ನಾನು ಅಂತ ಅಷ್ಟು ಜನರ ಎದುರಲ್ಲಿ ಈ ಮಾತನ್ನು ಖಡಾಖಂಡಿತವಾಗಿ ಹೇಳಿ ಅವಮಾನ ಮಾಡಿ ಹೋಗಿಬಿಟ್ನಂತೆ. ಮಾನ ಎಲ್ಲ ಹರಾಜು ಹಾಕಿಬಿಟ್ಟ ಕೃಷ್ಣ. ಇಷ್ಟೆಲ್ಲ ಆಯ್ತಲ್ಲ, ಹೋದದ್ದೆಲ್ಲಿಗೆ ಅಂದರೆ ವಿದುರನ ಆಲಯದಿ ಪಾಲುಂಡ. ವಿದುರನ ಮನೆಗೆ ಹೋದ್ನಂತೆ ಊಟಕ್ಕೆ ಅಂತ ಹೇಳಿಬಿಟ್ಟು ಅಲ್ಲಿಗೆ ಹೋದ್ನಂತೆ. ಅಲ್ಲಿಗೆ ಹೋದ್ರೆ ಈ ವಿದುರ ಏನು ಮಾಡಿದ್ದ, ಕೃಷ್ಣ ಬರ್ತಾನೆ, ಕೃಷ್ಣನಿಗೋಸ್ಕರವಾಗಿ ಚೆನ್ನಾಗಿರುವ ಹಣ್ಣು ಬೇಕು ಅಂತ ಮಾರ್ಕೆಟಿಗೆ ಹೋಗಿದ್ನಂತೆ, ಹಣ್ಣು ತರಲಿಕ್ಕೆ ಅಂತ. ಮಾರ್ಕೆಟಿಗೆ ಹೋಗಿ, ಅದು ಮನೆಯಲ್ಲಿತ್ತು ಬಾಳೆಹಣ್ಣು ಇಟ್ಟಿದ್ನಂತ, ಒಂದಷ್ಟು ಸ್ವಲ್ಪ ಕರ್ಗಾಗಿತ್ತದು, ಕಪ್ಪಗಿತ್ತು ಅಂತ ಹೇಳಿ ಫ್ರೆಶ್ ಆಗಿರೋ ಹಣ್ಣು ತರಬೇಕು ಅಂತ ಹೋಗಿದ್ನಂತೆ. ಆದ್ರೆ ಇವನು ಮಾರ್ಕೆಟಿಗೆ ಹೋದಾಗಲೇ ಈ ಕೃಷ್ಣ ಒಳಗೆ ಬಂದ್ಬಿಟ್ಟ. ಕೃಷ್ಣ ಒಳಗೆ ಬಂದ ಕೂಡಲೇ ವಿದುರನ ಹೆಂಡತಿ ಆರುಣಿ ಇದ್ಲು, ಏನು ಮಾಡಬೇಕು ಗೊತ್ತಾಗ್ತಿಲ್ಲ, ಕೈಕಾಲಾಡ್ತಿಲ್ಲ ಅವಳಿಗೆ, ಏನು ಮಾಡಬೇಕು? ಕಡೆಗೆ ಕೃಷ್ಣ ಬಂದಿದ್ದಾನೆ ಅಂತ ಮೈ ಮೇಲೆ ಎಚ್ಚರ ಇಲ್ಲ ಅವಳಿಗೆ, ಭಕ್ತಿ ಕೃಷ್ಣನ ಮೇಲೆ. ಆ ಭಕ್ತಿಯಿಂದ ಆ ಹಣ್ಣನ್ನೇ ತಂದಂತೆ. ಆ ಹಣ್ಣನ್ನೇ ತಂದು ಆ ಹಣ್ಣುಗಳನ್ನೆಲ್ಲವನ್ನು ಕೂಡ ಕೃಷ್ಣನ ಮುಂದಿಟ್ಟು, ಬಾಳೆಹಣ್ಣನ್ನು, ಅದು ಕರ್ರಗಿತ್ತಲ್ಲ, ಆ ಕರಿ ಬಾಳೆಹಣ್ಣಿನ ಸಿಪ್ಪೆ ತೆಗೆದ್ಲಂತೆ, ಹಣ್ಣನ್ನು ಡಸ್ಟ್ಬಿನ್ನಿಗೆ ಹಾಕಿದ್ಲಂತೆ, ಸಿಪ್ಪೆ ಕೊಟ್ಲಂತೆ ಕೃಷ್ಣನಿಗೆ, ತಿನ್ನು ತಿನ್ನು ಅಂತ ಕೊಟ್ಲಂತೆ. ಈ ಕೃಷ್ಣ ಎಂಥವನು, ಅದನ್ನೇ ತಿನ್ಕೋತ ಕೂತ್ನಂತ, ಅದನ್ನೇ ತಿನ್ಕೋತ ಕೂತ. ಆಮೇಲೆ ಸ್ವಲ್ಪ ಹೊತ್ತಿಗೆ ಇವನು ಬಂದ, ವಿದುರ ಬಂದ. ವಿದುರ ಬಂದು ನೋಡ್ತಾನೆ, ನೋಡುವಾಗ ಸಿಪ್ಪೆ ಕೊಡ್ತಿದ್ದಾಳೆ. ನೋಡಿ, ಅಯ್ಯೋ ನಿಂಗೆ ತಲೆ ಸರಿ ಇಲ್ವಾ ಅಂತ ಬೈದ್ನಂತೆ ಹೆಂಡತಿಗೆ. ಸಿಪ್ಪೆ ಕೊಡ್ತಾರೆ ಯಾರಾದರೂ ಕೂಡ, ಹಣ್ಣು ಕೊಡಬೇಕು, ಸುಮ್ಮನಿರು ನೀನು, ನಾ ಕೊಡ್ತೀನಿ, ಫ್ರೆಶ್ ಆಗಿ ತಂದಿದ್ದೀನಿ ಅಂತ ಹಣ್ಣು ಸುಲಿದು ಆವಾಗ ಸಿಪ್ಪೆನ ಡಸ್ಟ್ಬಿನ್ನಿಗೆ ಹಾಕಿ ಹಣ್ಣು ಕೊಟ್ಟನಂತೆ ಕೃಷ್ಣನಿಗೆ. ಕೃಷ್ಣ ಹೇಳ್ದ, ಏನೋ ವಿದುರ, ಇಲ್ಲಿ ತನಕ ನೀನು ಹೆಂಡತಿ ಕೊಟ್ಟಿದ್ದು ಭಾಳ ಸಿಹಿ ಇತ್ತು, ನೀ ಕೊಟ್ಟದ್ದು ಸಪ್ಪಗದಲ್ಲೋ, ಏನು ಸರಿ ಇಲ್ಲ ನೋಡು ಹಣ್ಣು ಅಂತನ್ನಂತೆ. ಅವನು ಹೇಳ್ತಾನೆ, ಕೃಷ್ಣ ಏನು ಮಾತಾಡ್ತಿದ್ದೀಯೋ ನೀನು, ನನ್ನ ಹೆಂಡತಿ ಕೊಟ್ಟದ್ದು ನಿನಗೆ ಸಿಪ್ಪೆ, ನಾ ಕೊಟ್ಟದ್ದು ಹಣ್ಣು, ಆದರೆ ನೀನು ನೋಡಿದ್ರೆ ನಂದು ಸರಿ ಇಲ್ಲ ಅಂತ ಹೇಳ್ತಿಯಲ್ಲೋ ಅಂದರೆ, ಅದಕ್ಕೆ ಕೃಷ್ಣ ಹೇಳ್ತಾನೆ, ನೋಡು, ನಿನ್ನ ಹೆಂಡತಿ ಕೊಟ್ಟದ್ದು ಹಣ್ಣೇ, ಅದು ಸಿಪ್ಪೆ ಹೌದು, ಸಿಪ್ಪೆ ಆಗಿದ್ದರೂ ಕೂಡ ನಿನ್ನ ಹೆಂಡತಿಗೆ ಕೊಡುವಾಗ ಅವಳಿಗೆ ಎಷ್ಟು ಭಕ್ತಿಯಲ್ಲಿ ಮುಳುಗಿದ್ಲು ಅಂದರೆ, ಇದು ಹಣ್ಣು ಇದು ಸಿಪ್ಪೆ ಅನ್ನುವ ತಿಳುವಳಿಕೆ ಇಲ್ಲದೆ ಇರುವಷ್ಟು ಭಕ್ತಿಯಲ್ಲಿ ಮುಳುಗಿದ್ಲು. ನಿನಗೂ ಭಕ್ತಿ ಇದೆ, ಎಷ್ಟು ಅಂದರೆ ಇದು ಹಣ್ಣು ಇದು ಸಿಪ್ಪೆ ಅಂತ ಗೊತ್ತಿರುವಷ್ಟರ ಮಟ್ಟಿಗೆ ನೀನಿದ್ದೆ, ಆದ್ರಿಂದ ಇನ್ನೂ ನೀನು ಆ ಪರವಶತೆಗೆ ಒಳಗಾಗಿಲ್ಲ ನೋಡು ಅಂತ, ಆದ್ರಿಂದ ರುಚಿ ಇಲ್ಲ ಅನ್ನಂತೆ ಭಗವಂತ. ಏನು ಕೊಡ್ತೀಯೋ ಕೊಡು, ಭಕ್ತ್ಯ ಪತ್ರಂ ಪುಷ್ಪಂ ಫಲಂ ತೋಯಂ ಯೋಮೇ ಭಕ್ತ್ಯಾ ಪ್ರಯಚ್ಛತಿ ಅಂತ ಭಕ್ತಿಯಿಂದ ಕೊಡು ನನಗೆ ಅಂತ ಹೇಳ್ತಾನೆ ಭಗವಂತ. ಈ ರೀತಿಯಲ್ಲಿ ಪರಮಾತ್ಮನಿಗೆ ಇದೆಲ್ಲ ಆ ದಾಸರ ಬಾಯಲ್ಲಿ ಬರುವಂಥ ಮಾತುಗಳು ಎಂಥ ಅದ್ಭುತವಾದಂಥ ನುಡಿಗಟ್ಟುಗಳಿವೆಲ್ಲವೂ ಕೂಡ ಅಂತಂದರೆ ಪರಮಾದ್ಭುತವಾದಂಥ ನುಡಿಗಳಿವರದೆಲ್ಲ.
Jagannatha Dasaru. ಇಂಥ ದಾಸರ ಮಾತುಗಳಲ್ಲಿ ಇನ್ನು ಕೆಲವೊಂದನ್ನು ಹೇಳ್ತೇನೆ. ಅದರಲ್ಲಿ ಒಂದು ರಾಯರ ಬಗ್ಗೆ ಕೆಲವು ಸ್ತೋತ್ರಗಳನ್ನು ಮಾಡುತ್ತಾರೆ. ರಾಯರ ಬಗ್ಗೆ ಸ್ತೋತ್ರವನ್ನು ಮಾಡುವಾಗ ಸಂಸ್ಕೃತದ ಶಬ್ದಗಳನ್ನು ಹಾಕಿ ಸಂಸ್ಕೃತ ಭೂಯಿಷ್ಠವಾಗಿ ಮಾಡುವಂಥ ಒಂದು ಕಲೆ ಅವರದ್ದು. ರಾಘವೇಂದ್ರ ಯತಿ ಸಾರ್ವಭೌಮ ದುರಿತೌಗ ದೂರ ನಮೋ ನಮೋ ಅಂತ ಒಂದು ಪದ್ಯ ರಚನೆ ಮಾಡಿದ್ದಾರೆ. ಆ ಪದ್ಯದಲ್ಲಿ ಹೇಳುವಾಗ ರಾಯರ ಬಗ್ಗೆ ಹೇಳಬೇಕಾದ್ರೆ ಕೆಲವು ಮಾತುಗಳನ್ನು ಹೇಳ್ತಾರೆ. ಏನದು ಅರ್ಥವೇ ಆಗೋದಿಲ್ಲ ನಮಗೊಂದು ಸರ್ತಿ. ಆ ಪದಗಳನ್ನು ಕೇಳಬೇಕು. ಅಲ್ಲಿ ಬಂದಿರುವಂಥ ಪದ ಹೇಗಿದೆ ನೋಡಿ. ಮಾಗದ ರಿಪುಮತ ಸಾಗರ ಮೀನ ನಮೋ ನಮೋ ಅಂತ ಹೇಳ್ತಾರೆ. ಮಾಗದ ರಿಪುಮತ, ಮಾಗದ ರಿಪುಮತ ಸಾಗರ ಮೀನ ಅಂತ. ಮಾಗಧ ರಿಪುಮತ ಸಾಗರ ಮೀನ ಅಂದರೆ ಏನು ಅರ್ಥ ಮಾಡಬೇಕು ನಾವು? ಅದರ ಅರ್ಥ ಏನು ಅಂದರೆ, ಮಾಗಧ ಅಂದರೆ ಮಗಧ ದೇಶದ ರಾಜ ಅಂತ ಅರ್ಥ. ಮಗಧ ದೇಶದ ರಾಜ ಯಾರು? ಜರಾಸಂಧ. ಜರಾಸಂಧನ ರಿಪು ಅಂದರೆ ಯಾರು? ಭೀಮಸೇನ್ ದೇವರು. ಭೀಮಸೇನ್ ದೇವರು ಯಾಕೆ ಅವನನ್ನು ಕೊಂದದ್ದವರೇ. ಹಾಗಾಗಿ ಜರಾಸಂಧನ ರಿಪು ಅಂದರೆ ಯಾರು ಅಂತಂದರೆ ಈ ಭೀಮಸೇನ್ ದೇವರು. ಭೀಮಸೇನ್ ದೇವರ ಮತ ಯಾವುದು ಅಂದರೆ ಮಧ್ವಮತ. ಆ ಮತದಲ್ಲಿ ಸಾಗರ ಮೀನ, ಆ ಮತವೆಂಬ ಸಾಗರದಲ್ಲಿ ಮೀನಿನಂತೆ ಇದ್ದೀರಿ ರಾಘವೇಂದ್ರ ಸ್ವಾಮಿಗಳೇ ನೀವು ಅಂತ, ಅದರಲ್ಲಿ ಓಡಾಡಿಕೊಂಡಿರ್ತೀರಿ ನೀವು ಅಂತ ಹೇಳಿ ಆ ಪದಗಳನ್ನು ನೋಡಿ ಹೇಗೆ ಜೋಡಿಸಿದ್ದಾರೆ ಅಂತ ಆ ಪದಗಳನ್ನೆಲ್ಲವನ್ನು ಕೂಡ ಅದೇ ರೀತಿಯಲ್ಲಿ ಇನ್ನೊಂದು ಕಡೆಯಲ್ಲೂ ಕೂಡ ಹೇಳುತ್ತಾರೆ. ಇನ್ನೊಂದು ಕಡೆಯಲ್ಲಿ ಭಾವಜ ಮಾರ್ಗಣ ಭುಜಗ ವಿನಾಯಕ ನಮೋ ನಮೋ ಅಂತ ಹೇಳುತ್ತಾರೆ. ಭಾವಜ ಮಾರ್ಗಣ ಭುಜಗ ವಿನಾಯಕತೆ, ವಿನಾಯಕನಂತೆ ಅಂದರೆ ನೋಡಿದರೆ ಮೇಲ್ನೋಟಕ್ಕೆ ನೋಡಿದರೆ ನಮಗೆ ಮೊನ್ನೆ ತಾನೇ ವಿನಾಯಕನ ಹಬ್ಬ ಬಂದಿದೆ, ಅದಕ್ಕೆ ವಿನಾಯಕ ಅಂದ ಕೂಡಲೇ ಗಣಪತಿ ಅಂತ ಅನಿಸ್ಬಿಡ್ತದೆ. ಆದರೆ ಗಣಪತಿ ಅಂತ ಅರ್ಥ ಅಲ್ಲ ಅಲ್ಲಿ. ಭಾವಜ ಮಾರ್ಗಣ ಭುಜಗ ವಿನಾಯಕ ಅಂತ. ಭಾವಜ ಮಾರ್ಗಣ ಅಂತ ಹೇಳಿದರೆ ಅದರ ಅರ್ಥ ಏನು ಅಂದರೆ, ಭಾವಜ ಅನ್ನೋದಕ್ಕೆ ಅರ್ಥ ಮನಸ್ಸಿನಿಂದ ಜನಿಸಿದಂತಹ ಮನ್ಮಥ ಅಂತ ಅರ್ಥ. ಮನ್ಮಥ, ಆ ಮನ್ಮಥನಂತೆ ಹರಿತವಾಗಿರುವಂಥ ಮಾರ್ಗಣ ಭುಜಗ, ಅವನಂತೆ ಹರಿತವ, ಅವನ ಬಾಣಗಳು ಹರಿತವಾಗಿರ್ತದಂತೆ. ಅದರಂತೆ ಮಾರ್ಗಣ ಭುಜಗ ಅಂದರೆ ಅದು ಅವನ ಬಾಣಗಳು ಹೇಗಿರ್ತದಂದರೆ ಭುಜಗದಂತೆ, ಸರ್ಪದಂತೆ ಇರ್ತದಂತೆ, ಸರ್ಪದಂತೆ. ಆ ಸರ್ಪಗಳನ್ನು ಕೂಡ ಅದರ ತಲೆ ಮೇಲೆ ಏಟ್ ಹಾಕಿ ಅದನ್ನು ಕೆಳಗೆ ಮಾಡುವಂತಹದ್ದು ಯಾರು ಅಂತಂದರೆ ವಿನಾಯಕ. ವಿನಾಯಕ ಅಂದರೆ ಗಣಪತಿ ಅಲ್ಲ, ಮತ್ತೆ ವಿ ಅಂತ ಹೇಳಿದರೆ ಪಕ್ಷಿ ಅಂತ ಅರ್ಥ. ಅಂದರೆ ವಿನಾಯಕ ಅಂದರೆ ಪಕ್ಷಿಗಳ ರಾಜ, ಅಂದರೆ ಗರುಡ ಅಂತ ಅರ್ಥ. ಗರುಡ ದೇವರಂತೆ ಅಂದರೆ ಕಾಮಕ್ರೋಧಾದಿಗಳು ನಿಮ್ಮ ಹತ್ತಿರಕ್ಕೆ ಬರದಂತೆ ಗರುಡ ಹೇಗೆ ಅದನ್ನು ಮೆಟ್ಟಿ ಅದನ್ನು ಕೆಳಗೆ ತುಳಿತಾನೋ ಅದರಂತೆ ನೀವಿದ್ದೀರಿ ರಾಘವೇಂದ್ರ ಸ್ವಾಮಿಗಳೇ, ನಿಮಗೆ ನಮೋ ನಮೋ ಅಂತ ಹೇಳುವ ಆ ಪದ್ಯಗಳೆಲ್ಲವೂ ಕೂಡ ಬಹಳ ಸ್ವರಸವಾಗಿರುವಂಥ ಪದ್ಯಗಳಿವೆಲ್ಲವೂ ಕೂಡ. ಇಂಥ ಅನೇಕ ಪದ್ಯಗಳನ್ನು ರಚನೆ ಮಾಡಿದಂಥ ಮಹಾತ್ಮರು ಅವರು ಎಂತಿಂಥ ಅದ್ಭುತ ಅಂತ ಹೇಳಿದರೆ, ಅವರು ಕೊನೆ ಕೊನೆಯಲ್ಲಿ ಈ ಹರಿಕಥಾಮೃತ ಸಾರವನ್ನಂತೂ ಬರೆದದ್ದು ಯಾವಾಗ ಅಂತ ಹೇಳಿದರೆ ಕೊನೇ ಕಾಲದಲ್ಲಿ ಬರೆದದ್ದಂತ. ಕೊನೇ ಕಾಲದಲ್ಲಿ ಅಂತ ಹೇಳಿದರೆ ಅವರ ವಯಸ್ಸೆಲ್ಲ ಆಗೋಗಿತ್ತು, ಇನ್ನೇನು ಕೊನೆ ಕಾಲ. ಆಗ ಅವರ ಮುಪ್ಪು ಎಷ್ಟು ಅಂದರೆ ಎರಡು ಕಣ್ಣಿನ ರೆಪ್ಪೆಗಳು ಜೋತು ಬಿದ್ದಿದ್ವಂತೆ. ಜೋತು ಬಿದ್ದಾಗ ಒಂದು ಕೈಯಲ್ಲಿ ಒಂದು ರೆಪ್ಪೆ ಹೀಗೆ ಮೇಲೆ ಹಿಡಿದು ಇನ್ನೊಂದು ಕೈಯಲ್ಲಿ ಬರೀತಾ ಇದ್ರಂತೆ. ಹೀಗೆ ಬರೆದ ಗ್ರಂಥ ಹರಿಕಥಾಮೃತ ಸಾರ ಅನ್ನುವಂಥ ಗ್ರಂಥ. ಇಂಥ ಮಹಾತ್ಮರು ದಾಸರು. ಆ ದಾಸರೇನಿದ್ದಾರಲ್ಲ ಅವರು ಒಂದು ಹೇಳುತ್ತಾರೆ ತನ್ನ ಭಕ್ತರ ಬಗ್ಗೆ, ಯಾವಾಗಲೂ ಕೂಡ ಭಕ್ತರಾದವರು ನನಗೆ ಯಾವಾಗಲೂ ಅವರು ಕೊನೆಗೆ ಹೇಳಿದ್ದು ಇದನ್ನೇ ಅಂತೆ, ನನಗೇನೂ ಬೇಡ ನನ್ನ ಜೀವನದಲ್ಲಿ. ಋಷಭನಾಮಕ ಪರಮಾತ್ಮ ಭಾಗವತದಲ್ಲಿ ಹೇಳುತ್ತಾರೆ, ಯಾವಾಗಲೂ ಕೂಡ ಎಲ್ಲಿರಬೇಕು ನಾವು ಅಂದರೆ ಸಜ್ಜನರ ಜೊತೆಗೆ. ಸತಾಂ ಪ್ರಸಂಗಾತ್ ಮಮ ವೀರ್ಯ ಸಂಪದೋ ಭವಂತಿ ಹೃತ್ಕರ್ಣ ರಸಾಯನಾಕತಾಃ. ಎಲ್ಲ ಸತಾಂ ಸಜ್ಜನರ ಜೊತೆಗೆ ಸಂಘ ಮಾಡಬೇಕಂತ ಯಾವಾಗಲೂ ಯಾವಾಗಲೂ ಸಜ್ಜನರ ಸಂಘ. ಅದನ್ನು ಮಾಡ್ತಾ ಇದ್ರೆ ಸಾಕು, ನಮಗೆ ಗೊತ್ತಿಲ್ಲದೇನೆ ನಾವು ಧರ್ಮ ಮಾರ್ಗಕ್ಕೆ ಬಂದುಬಿಡ್ತೀವಂತೆ, ಧರ್ಮ ಮಾರ್ಗ ಬರ್ತೀವಿ. ಯಾಕೆ ಅಂದರೆ ಇಷ್ಟು ಜನ ಸೇರಿ ರಥೋತ್ಸವ ಮಾಡಿ ಹಾಡು ಹೇಳಬೇಕಾದ್ರೆ ಯಾರೋ ಒಬ್ಬರು ಹಾಡು ಬರಲ್ಲ ಅಂತ ದೂರಿದ್ರೆ ಏನು ಅನ್ನಿಸ್ತದೆ ಅವರಿಗೆ, ಅಯ್ಯೋ ನನ್ನ ನೀನು ತಪ್ಪು ತಿಳ್ಕೋತಾರೋ ಏನೋ, ಅವ್ರು ಹೇಳುವಾಗ ನಾನು ಸುಮ್ಮನೆ ಬಾಯಿ ಸೇರಿಸಿದ್ರೆ ಸಾಕು ಅಂತ ಸೇರಿಸ್ತಿರ್ತಾರೆ ಕೆಲವರು. ಹಾಗೆ ಆ ರೀತಿಯಲ್ಲಿ ಸೇರಿಸುವಂಥ ಭಾವನೆ ಎನ್ನುವಂಥದ್ದು ಬರೋದು ಯಾವಾಗ ಅಂತಂದರೆ, ಯಾವಾಗ ನಾವು ಈ ದೊಡ್ಡ ಸಜ್ಜನರ ಸಂಘವನ್ನು ಮಾಡ್ತೀವೋ ಆವಾಗ ಅಂತ. ಆದ್ದರಿಂದ ನನಗೆ ಯಾವಾಗಲೂ ಸಜ್ಜನರ ಸಂಘ ಕೊಡು ಅಂತ ಕೇಳ್ತಾರೆ. ರಂಗ ನಿನ್ನ ಕೊಂಡಾಡುವ ಮಂಗಳಾತ್ಮರ ಸಂಘ ಸುಖವಿತ್ತು ಕಾಯೋ ಕರುಣಾಸಾಗರ. ಎಂಥ ಮಾತು ಕೇಳಿದ್ದಾರೆ, ಯಾವಾಗಲೂ ನನಗೆ ಸಂಘ ಸುಖ ಕೊಡು. ಎಂಥ ಸಂಘ? ನಿನ್ನನ್ನು ಕೊಂಡಾಡುವ ಮಂಗಳಾತ್ಮರ ಅಂತ. ಯಾರು ಮಂಗಳಾತ್ಮರಿದ್ದಾರಲ್ಲ, ಯಾರು ನಿನ್ನನ್ನು ಕೊಂಡಾಡ್ತಾರೋ ಅವರೆಲ್ಲ ಮಂಗಳಾತ್ಮರು ಅಂತ. ಹಾಗಾಗಿ ಅಂಥ ಮಂಗಳಾತ್ಮರ ಸಂಘ ಸುಖವನ್ನು ನನಗೆ ಕೊಡು, ಮತ್ತೆ ನನ್ನ ಜೀವನದಲ್ಲಿ ಇನ್ನೇನು ಬೇಡ ಅಂತ ಹೇಳ್ತಾರೆ. ಯಾಕೆಂದರೆ ಅವರ ಜೀವನದಲ್ಲಿ ಕಷ್ಟ ಸುಖ ಏನು ಬಂದರೂ ಕೂಡ ಅವರು ಮಾತ್ರ ನಿನ್ನನ್ನು ಬಿಡೋದಿಲ್ಲಂತೆ, ನಿನ್ನನ್ನು ಬಿಡೋದಿಲ್ಲ. ಆದ್ದರಿಂದ ನಿನ್ನನ್ನು ಬಿಡಲ್ಲ, ಆದ್ರಿಂದ ನಿನ್ನನ್ನು ಬಿಡದೇ ಇರುವವರ ಜೊತೆಗಿದ್ದರೆ ನಾನು ನಿನ್ನ ಹತ್ರಕ್ಕೆ ಬರ್ತೀನಿ. ಆದ್ದರಿಂದ ಸಂಘ ಸುಖ ವಿತ್ತು ಕಾಯೋ ಕರುಣಾಸಾಗರ, ನನಗಿದನ್ನು ಮಾತ್ರ ಕೊಡು ಅಂತ ಕೇಳ್ತಾರೆ ದಾಸರು. ಇಂಥ ಮಹಾತ್ಮರು. ಇದೆಲ್ಲ ಅವರ ಗ್ರಂಥದ ಅವಲೋಕನೆ ಆಯಿತು. ಅದರ ಜೊತೆಗೆ ಅವರ ಮಹಿಮೆ ಎಂತಹದ್ದು ಅಂದರೆ, ಎಂಥ ಜ್ಞಾನಿಗಳಾಗಿದ್ದರು ಅನ್ನೋದಕ್ಕೆ ಅವ್ರಿಗೆ ಇನ್ನೊಂದು ಹೆಸರು ಇದೆ ಅವರಿಗೆ. ಏನು ಅಂದರೆ, ಒಮ್ಮೆ ಶ್ರೀರಂಗಪಟ್ಟಣಕ್ಕೆ ಹೋಗಿದ್ರಂತೆ. ಶ್ರೀರಂಗಪಟ್ಟಣದಲ್ಲಿ ಅಲ್ಲಿ ಆ ರಂಗನಾಥನ ದರ್ಶನಕ್ಕೆ ಅಂತ ಹೋದವರು. ರಂಗನಾಥನ ದರ್ಶನಕ್ಕೆ ಅಂತ ಹೋದಾಗ ಸ್ವಲ್ಪ ಒಳಗಡೆ ಹೋಗೋದು ತಡ ಆಗ್ತದೆ ಅಂತ ಮೊದಲು ಸೇವೆ ಮಾಡಿ ಹೋಗೋಣ ಅಂತ ಅವರಿಗೊಂದು ಹವ್ಯಾಸ ಇತ್ತು, ರಂಗೋಲಿ ಬಿಡಿಸ್ತಿದ್ರಂತ. ರಂಗೋಲಿ ಬಿಡಿಸೋದು, ಅದಕ್ಕೆ ಒಳಗಿರುವ ರಂಗನಾಥನನ್ನು ಹೊರಗೆ ರಂಗೋಲಿ ಚಿತ್ರದಲ್ಲಿ ಬಿಡಿಸೋಣ ಅಂತ ದಾಸರು ಬಿಡಿಸಿದ್ರಂತೆ. ಬಿಡಿಸಿ ಎಲ್ಲ ಆಯಿತು. ಆದ ನಂತರ ಅಕಸ್ಮಾತ್ ದಿವಾನ್ ಪೂರ್ಣಯ್ಯನವರು ಅಂತಿದ್ರಲ್ಲಿ, ಅಲ್ಲಿಯ ದಿವಾನರು ಅವ್ರು ಬಂದರು. ಬಂದು ದಾಸರು ಬಂದಿದ್ದಾರೆ ಅಂತ ನೋಡಿ ಸಂತೋಷ ಆಗಿ ದಾಸರನ್ನು ನೋಡಿದ್ರಂತೆ. ಏನೋ ರಂಗೋಲಿ ಬಿಡಿಸ್ತಿದ್ರು, ನೋಡಿದ್ರು, ಏನು ಅದ್ಭುತ, ರಂಗನಾಥನೇ ಎದ್ದು ಬಂದಿದ್ದಾನೆ ಅನ್ನುವಷ್ಟು ಸುಂದರವಾದ ರಂಗೋಲಿ ಬಿಡಿಸಿದ್ರಂತೆ. ನೋಡಿ ಹೇಳಿದರು, ದಾಸರಿ ನಿಮ್ಮ ರಂಗೋಲಿ ಬಹಳ ಚೆನ್ನಾಗಿದೆ, ನಮ್ಮ ರಂಗನಾಥನನ್ನು ಇಲ್ಲೇ ಇಳಿಸಿಬಿಟ್ಟಿದ್ದೀರಿ, ಆದರೆ ಒಂದೇ ಒಂದು ಲೋಪ ಇದೆ ಅಂದ್ರಂತ. ಏನು ಲೋಪ ಅಂದರೆ, ನಮ್ಮ ರಂಗನಾಥ ನಿತ್ಯ ತಲೆ ಮೇಲೆ ಕಿರೀಟ ಇಟ್ಟುಕೊಳ್ತಾನೆ, ನೀವು ಕಿರೀಟ ಒಂದು ಬಿಡಿಸಿಲ್ಲ ನೋಡ್ರಿ ಅಂತಂದ್ರಂತೆ. ಅದೊಂದು ಬಿಡಿಸಿಲ್ಲ ನೀವು, ಅದೊಂದು ಬಿಡಿಸ್ಬೇಕಿತ್ತು, ಬಿಡಿಸ್ಬಿಡ್ರಿ ಅಂತ. ಅದಕ್ಕೆ ಅವ್ರು ಹೇಳಿದರು, ಇಲ್ಲ, ನಾನು ಬಿಡಿಸಿದ್ದಲ್ಲ ಇದು, ಈ ರಂಗೋಲಿ ಬಿಡಿಸಿದ್ದು ನಾನಲ್ಲ, ನನ್ನ ಒಳಗಿರುವ ರಂಗನೇ ನಿಂತು ಈ ರಂಗೋಲಿ ಬಿಡಿಸಿದ್ದಾನೆ, ಆದ್ದರಿಂದಾಗಿ ನಾನಲ್ಲ ಬಿಡಿಸಿದ್ದು. ಬಹುಶಃ ಇವತ್ತು ಕಿರೀಟ ಹಾಕೊಂಡಿರ್ಲಿಕ್ಕಿಲ್ಲ, ಅದಕ್ಕೆ ಅವನೇ ಬಿಡಿಸಿದ್ದಾನೆ ನೋಡ್ರಿ ಹಿಂಗೆ ಅಂತಂದ್ರಂತೆ ದಾಸರು. ಸಾಧ್ಯನೇ ಇಲ್ಲ, ನಮ್ಮ ರಂಗ ನಮಗೆ ಗೊತ್ತಿದೆ, ಅವನು ನಿತ್ಯ ಕಿರೀಟ ಹಾಕ್ಕೊಳ್ತಾನೆ, ಹಾಗಾದ್ರೆ ನೋಡೇ ಬಿಡೋಣ ಬರ್ರಿ. ಇಬ್ಬರು ದರ್ಶನಕ್ಕೆ ಹೋದ್ರಂತೆ. ಒಳಗಡೆ ಒಳಗೆ ಹೋಗಿ ನೋಡ್ತಾರೆ. ಅದನ್ನು ನೋಡೋದೇ, ದರ್ಶನ ಮಾಡೋದಕ್ಕೊಂದು ಕ್ರಮ, ಆಪಾದ ಮೌಳಿ ಪರ್ಯಂತಂ ಅಂತ, ಪಾದದಿಂದ ಶಿರಸ್ಸಿನ ತನಕ ಬರಬೇಕು. ನೋಡಿದ್ರು, ಶಿರಸ್ಸಿಗೆ ಬಂದು ನೋಡ್ತಾರೆ, ತಲೆ ಮೇಲೆ ಕಿರೀಟನೇ ಇಲ್ಲ. ಆಶ್ಚರ್ಯ ಆಯಿತು ಪೂರ್ಣಯ್ಯನವರಿಗೆ. ಅರ್ಚಕರನ್ನು ಕರೆದ್ರು, ಯಾಕೆ ಕಿರೀಟ ಯಾಕೆ ಹಾಕಿಲ್ಲ ಇವತ್ತು ಅಂತ ಕೇಳಿದ್ರು ಅವರು. ಕೇಳಿದರೆ ಅವ್ರು ಹೇಳಿದರು, ಏನಿಲ್ಲ ಸ್ವಾಮಿ, ನಿನ್ನ ಇವತ್ತು ಬೆಳಿಗ್ಗೆ ತೆಗಿಬೇಕಾದ್ರೆ ನಿರ್ಮಾಲ್ಯ ವಿಸರ್ಜನೆ ಮಾಡುವಾಗ ಕೈ ಜಾರಿ ಕೆಳಗೆ ಬಿತ್ತು, ಸ್ವಲ್ಪ ಡ್ಯಾಮೇಜ್ ಆಗಿದೆ, ರಿಪೇರಿಗೆ ಅಂತ ಕಳಿಸ್ಕೊಟ್ಟಿವಿ ಅಂತಂದ್ರಂತ. ನೋಡ್ರಿ, ನಾನು ಹೇಳಿದ್ನಲ್ಲ, ರಂಗನಾಥ ಕಿರೀಟ ಇಟ್ಕೊಂಡಿಲ್ಲ, ಆದ್ರಿಂದ ನನ್ನ ಕೈಯಿಂದಾಗಿ ನನಗೆ ಈ ರಂಗೋಲಿ ಬಿಡಿಸಿದ್ದಾನೆ ಆ ಭಗವಂತ ಅಂತೇಳಿದ್ರು. ಅದಕ್ಕೆ ಸ್ವಾಮಿ, ನೀವು ಸಾಮಾನ್ಯ ವ್ಯಕ್ತಿಗಳಲ್ಲ, ನೀವು ಬರೀ ಇಲ್ಲಿ ತನಕ Jagannatha Dasaru ಅಂತ ಮಾತ್ರ ಇದ್ರಿ, ರಂಗೋಲಿನೂ ಅಷ್ಟೇ ಸುಂದರವಾಗಿ ಬಿಡಿಸ್ತೀರಾ, ಆದ್ರಿಂದ ನೀವು ರಂಗೋಲಿ ದಾಸರು ಅಂದ್ರಂತೆ. ಅದಕ್ಕೆ ಜಗನ್ನಾಥ ದಾಸರು ಹೇಳಿದ್ರು, ಸ್ವಲ್ಪ ಬದಲು ಮಾಡ್ರಿ ಅಂದ್ರಂತೆ. ನಾನು ರಂಗೋಲಿ ದಾಸರಲ್ಲ, ರಂಗ ಒಲಿದ ದಾಸ ನಾನು ಅಂತ ನನ್ನನ್ನು ಹೇಳ್ರಿ ಅಂತಂದ್ರಂತೆ. ಈ ರೀತಿಯಲ್ಲಿ ಮಹಾತ್ಮರೊಬ್ಬರು ಇಂಥ ಜಗನ್ನಾಥ ದಾಸರ ಆರಾಧನಾ ಪರ್ವಕಾಲದಲ್ಲಿ ಅವರ ಪದ್ಯಗಳನ್ನು ನಮ್ಮ ಜೀವನದಲ್ಲಿ ಏನಿಲ್ಲ ಅಂದರೂ ಕೂಡ ಒಂದು ಸರ್ತಿ ಆದರೂ ಕೂಡ, ಅವರು ಬರೆದದ್ದಕ್ಕಾದರೂ ಕೂಡ ಇಡೀ ಹರಿಕಥಾಮೃತ ಸಾರವನ್ನು ಒಮ್ಮೆ ಆದರೂ ಅಧ್ಯಯನ ಮಾಡಬೇಕು, ಒಮ್ಮೆ ಆದರೂ ಅಧ್ಯಯನ ಮಾಡಬೇಕು. ಜೀವನ ಸಾರ್ಥಕ ಸಾರ್ಥಕ ಆಗ್ತದೆ. ಅಂಥ ಒಂದು ಗ್ರಂಥಗಳನ್ನು ಅಧ್ಯಯನ ಮಾಡಿರಿ, ಅವರ ಆರಾಧನೆಯನ್ನು ಮಾಡಿರಿ. ನಮ್ಮ ಡಾಕ್ಟರ್ ಅವರೆಲ್ಲರೂ ಕೂಡ ಸೇರಿಕೊಂಡು ಅವರ ಇಡೀ ಕುಟುಂಬದವರು ಎಲ್ಲರೂ ಸೇರಿಕೊಂಡು, ಮಠದ ಕುಟುಂಬದವರು ಎಲ್ಲ ಸೇರಿಕೊಂಡು ಈ ಆರಾಧನೆಯನ್ನು ಪ್ರತಿ ವರ್ಷವೂ ಕೂಡ ಬಿಡದೆ, ಯಾಕೆಂದರೆ ದಾಸರು ಹೇಳಿದ್ದಾರಲ್ಲ, ಅಳುವರು ನಗುವರು ನಾಟ್ಯವಾಡುವರು ಅಂತ, ಏನಾದರೂ ಕೂಡ ನಿನ್ನನ್ನು ಬಿಡೋದಿಲ್ಲಂತೆ, ಏನಾದರೂ ಭಗವಂತನನ್ನು ಬಿಡೋದಿಲ್ಲ. ಏನು ಜೀವನದಲ್ಲಿ ಕಷ್ಟ ಬರಲಿ ನಷ್ಟ ಬರಲಿ ಏನೇ ಆದರೂ ಕೂಡ ಪ್ರತಿ ವರ್ಷವೂ ಜಗನ್ನಾಥದಾಸರ ಆರಾಧನೆ ಮಾಡುತ್ತಿದ್ದೇವೆ, ಅದನ್ನು ಬಿಡಬಾರದು ಅನ್ನೋ ಒಂದು ಕಾರಣಕ್ಕೋಸ್ಕರ ಪ್ರತಿ ವರ್ಷದಲ್ಲೂ ಕೂಡ ಬೇರೆ ಬೇರೆ ಬಡಾವಣೆಗಳಲ್ಲಿ ಅಲ್ಲಲ್ಲಲ್ಲಿ ದಾಸರ ಆರಾಧನೆಯನ್ನು ಮಾಡ್ತಾ ಬರ್ತಿದ್ದಾರೆ. ಅವರ ಕುಟುಂಬಕ್ಕೆ ಎಲ್ಲರಿಗೂ ಕೂಡ ಆ ದಾಸರ ಹರಿವಾಯುಗುರುಗಳ ಅನುಗ್ರಹ ಎನ್ನುವಂಥದ್ದಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ, ಜೊತೆಗೆ ಇಲ್ಲಿ ಸೇರಿದಂಥ ಎಲ್ಲ ಹರಿಭಕ್ತರಿಗೂ ಕೂಡ ದಾಸರ ಹರಿವಾಯುಗುರುಗಳ ಅನುಗ್ರಹ ಆಗಲಿ ಅಂತ ಪ್ರಾರ್ಥನೆಯನ್ನು ಮಾಡಿ, ಈ ಎರಡು ಮಾತುಗಳಲ್ಲಿ ಏನಾದರೂ ಒಳ್ಳೆಯ ವಿಷಯಗಳಿದ್ದರೆ ಅದೆಲ್ಲವೂ ಕೂಡ ನಮ್ಮ ಗುರುಗಳಾದಂಥ ಪರಮಪೂಜ್ಯ ಪೇಜಾವರ ಶ್ರೀ ವಿಶ್ವೇಶತೀರ್ಥ ಶ್ರೀಪಾದಂಗಳವರ ಅನುಗ್ರಹ, ಅವರ ಕಾರುಣ್ಯ, ತಪ್ಪಿದ್ದಲ್ಲಿ ನನ್ನದ್ದು ಅಂತ ಹೇಳ್ತಾ ಎರಡು ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಮತ್ತೊಮ್ಮೆ ಪೂಜ್ಯ ಶ್ರೀಕರಾಚಾರ್ಯರಿಗೂ ಕೂಡ ನಮಸ್ಕಾರಗಳನ್ನು ಸಲ್ಲಿಸಿ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಕೃಷ್ಣಾರ್ಪಣಮಸ್ತು.